ಪಾರ್ಕಿಂಗ್ ವಿಚಾರಕ್ಕೆ ಗಲಾಟೆ, ಅಪ್ರಾಪ್ತನಿಂದ ಹಲ್ಲೆ ಮತ್ತು ಕೊಲೆಗೆ ಯತ್ನ. ಮನೆ ಮುಂಭಾಗ ಪಾರ್ಕಿಂಗ್ ವಿಚಾರಕ್ಕೆ ಶುರುವಾದ ಜಗಳ ವಿಕೋಪಕ್ಕೆ ತಿರುಗಿ ಪಾರ್ಕಿಂಗ್ ವಿಚಾರಕ್ಕೆ ದಾಯಾದಿಗಳಿಂದ ಗಲಾಟೆ, ಕಬ್ಬಿಣದ ರಾಡ್ ತಂದು ಹಲ್ಲೆ. ಗಲಾಟೆ ಹಲ್ಲೆ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇನ್ನು ಹಲ್ಲೆಗೊಳಗಾದ ನಲವತ್ತೆರಡು ವರ್ಷದ ವ್ಯಕ್ತಿಯ ಸ್ಥಿತಿ ಗಂಭೀರವಾಗಿದೆ. ತುಮಕೂರು ತಾಲೂಕು ಗೋಳೂರು ಬಳಿ ಕಿತ್ತಗಾನಹಳ್ಳಿಯಲ್ಲಿ ಈ ಘಟನೆ ನಡೆದಿತ್ತು. ಮಾತನಾಡುತ್ತಿರುವಾಗಲೇ ಹಿಂದಿನಿಂದ ರಾಡ್ನಿಂದ ಏಕಾಏಕಿ ದಾಳಿ ಮಾಡಿರುವ ಅಪ್ರಾಪ್ತ. ಗಾಯಗೊಂಡ ಗೌರೀಶ್ ಸ್ಥಿತಿ ಗಂಭೀರವಾಗಿದೆ. ಇನ್ನು ತುಮಕೂರು ಜಿಲ್ಲಾಸ್ಪತ್ರೆಯಲ್ಲಿ ಸಾವು ಬದುಕಿನ ಹೋರಾಟ ನಡೆಸುತ್ತಿರುವ ಗೌರೀಶ್ ಅಪ್ರಾಪ್ತ ಪುತ್ರನೊಂದಿಗೆ ಆತನ ತಂದೆ ವಸಂತ್, ಅಕ್ಕ ಲಾವಣ್ಯ, ತಾಯಿ ಗೀತಾಳಿಂದ ಕೊಲೆ ಯತ್ನ. ರಸ್ತೆಯಲ್ಲಿ ತನ್ನ ಸ್ವಿಫ್ಟ್ ಕಾರ್ ನಿಲ್ಲಿಸಿದ ವಸಂತ್ ಇದನ್ನ ಪ್ರಶ್ನಿಸಿ ಮಾತನಾಡೋಕೆ ಮುಂದಾದ ಗಾಯಾಳು ಗೌರೀಶ್. ಈ ವೇಳೆ ಗಾಯಾಳು ಗೌರೀಶ್ ಮೇಲೆ ಏಕಾಏಕಿ ದಾಳಿ ಮಾಡಿರುವ ಅಪ್ರಾಪ್ತ ಮತ್ತು ಆತನ ಕುಟುಂಬ. ಜಗಳ ಬಿಡಿಸಲು ಹೋದ ಗೌರೀಶ್ ತಾಯಿ ಕಮಲಮ್ಮ, ಪತ್ನಿ ಜಯಶ್ರೀ ಮೇಲೂ ಕೂಡ ಹಲ್ಲೆ ನಡೆಸಲಾಗಿದೆ. ಬುಧವಾರ ರಾತ್ರಿ ಎಂಟು ಗಂಟೆ ಸುಮಾರಿನಲ್ಲಿ ಈ ಘಟನೆ ನಡೆದಿತ್ತು. ತುಮಕೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ನ್ಯೂಸ್ ಬ್ಯೂರೋ, RajaMudre News, ಧ್ವನಿ ನಿಮ್ಮದು, ಜಾಲ ನಮ್ಮದು.